ಫ್ರೆಂಡ್ಸ್, ಪಬ್ಲಿಕ್ ಲೆಟರ್ಸ್ಗೆ ಸ್ವಾಗತ. ಶಾಲಾ ಮಕ್ಕಳನ್ನು ಶೌಚಾಗುಂಡಿಗೆ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಬಳಸಿದ ಕೃತ್ಯ ಮಾಲೂರು ತಾಲೂಕಿನ ಯಲುವಳ್ಳಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ನಡೆದಿದ್ದು, ಪ್ರಾಂಶುಪಾಲೆ ಸೇರಿದಂತೆ ನಾಲ್ವರನ್ನು ಅಮಾನತುಗೊಳಿಸಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ಸೇರಿ ವಿವಿಧ ಅಧಿಕಾರಿಗಳು ಭಾನುವಾರ ಶಾಲೆಗೆ ಭೇಟಿ ನೀಡಿದ್ದು ಪರಿಶೀಲನೆ ನಡೆಸಿದ್ದಾರೆ. ಜಲ ಶಾಲಾ ಸಿಬ್ಬಂದಿಯನ್ನು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೆಲಸಕ್ಕೆ ಐದು ಮಕ್ಕಳನ್ನು ಬಳಕೆ ಮಾಡಿಕೊಂಡಿದ್ದಾರೆ. ಯಲವಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮೂರ್ನಾಲ್ಕು ದಿನಗಳ ಹಿಂದೆ ಏಳು ಏಳರಿಂದ ಎಂಟನೇ ತರಗತಿ ಐದಾರು ಮಕ್ಕಳನ್ನು ಶೌಚಗುಂಡಿಗೆ ಇಳಿಸಿ ಸ್ವಚ್ಛತಾ ಕಾರ್ಯಕ್ಕೆ ಬಳಸಲಾಗಿತ್ತು. ಈ ಇದರ ಬಗ್ಗೆ ವಿಡಿಯೋ ಒಂದು ವೈರಲ್ ಆಗಿತ್ತು. ಇಂಥ ಕೆಲಸಕ್ಕೆ ಬಳಸದ ಎಲ್ಲ ಮಕ್ಕಳು ಪರಿಶಿಷ್ಟ ಸಮುದಾಯಕ್ಕೆ ಸೇರಿದವರು ಎಂದು ತಿಳಿದು ಬಂದಿದೆ. ಪ್ರಾಂಶುಪಾಲರ ಎದುರೇ ಮಕ್ಕಳನ್ನು ಈ ರೀತಿಯ ಕೆಲಸಕ್ಕೆ ಬಳಸಿದ ದೃಶ್ಯವನ್ನು ಕೆಲವು ಶಿಕ್ಷಕರು ವಿಡಿಯೋ ಮಾಡಿದ್ದು ಆಕ್ರೋಶಕ್ಕೆ ಕಾರಣವಾಗಿದೆ. ಮಲದ ಗುಂಡಿಯೊಳಗೆ ಇಳಿಸಿ ಕಸ ತೆಗೆಸಿದರು. ನಾವು ಬಕೆಟ್ನಲ್ಲಿ ಕಸ ತುಂಬಿ ಕೊಟ್ಟೆವು, ಕೆಲವರು ಮೇಲಿಂದ ನೀರು ಹಾಕಿದರು, ಐದಾರು ಮಕ್ಕಳಿದ್ದೆವು ಎಂದು ವಿಡಿಯೋ ಮುಂದೆ ಹೇಳಿಕೊಂಡಿರುವ ಮಕ್ಕಳು ಇಲ್ಲಿ ವಿಪರೀತ ಹಿಂಸೆ ಕೊಡುತ್ತಾರೆ ಎಂದು ನೋವನ್ನು ತೋಡಿಕೊಂಡಿದ್ದಾರೆ. ಶಿಕ್ಷಕರು ಅರೆಸ್ಟ್ ಆಗಿದ್ದಾರೆ. ಮಕ್ಕಳನ್ನು ಮಲದ ಗುಂಡಿ ಸ್ವಚ್ಛಗೊಳಿಸಿದ ಆರೋಪದ ಮೇರೆಗೆ ವಸತಿ ಶಾಲೆ ಪ್ರಾಂಶುಪಾಲೆ ಭರತಮ್ಮ, ಶಿಕ್ಷಕ ಮುನಿಯಪ್ಪ, ಅತಿಥಿ ಶಿಕ್ಷಕ ಅಭಿಷೇಕ್ ಮತ್ತು ವಾರ್ಡನ್ ಮಂಜುನಾಥ್ ಅವರನ್ನು ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿತ್ತು. ಇದರ ಬೆನ್ನಲ್ಲೇ ಭರತಮ್ಮ, ಮುನಿಯಪ್ಪ ಅವರನ್ನು ಪೊಲೀಸರು ಬಂಧಿಸಿದ್ದಾರೆ. ಸೊ ಇವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರನ್ನ ಆದೇಶದ ಮೇರೆಗೆ. ಈ ನಡುವೆ ಘಟನೆ ಕುರಿತು ಮಾಧ್ಯಮದಲ್ಲಿ ವರದಿ ಪ್ರಸಾರ ಆಗುತ್ತಿದ್ದಂತೆ ಶಾಲೆಗೆ ಕರ್ನಾ ಕರ್ನಾಟಕ ವಸತಿ ಶಿಕ್ಷಣ ಸಂಘ ಸಂಸ್ಥೆಗಳ ಸಂಘದ ಕಾರ್ಯನಿರ್ವಾಹಕ ನಿರ್ದೇಶಕ ನವೀನ್ ಕುಮಾರ್ ರಾಜು, ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ಆರ್ ಶ್ರೀನಿವಾಸ್, ಇತರೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪ್ರಾಂಶುಪಾಲೆ ಸೇರಿದಂತೆ ಸಿಬ್ಬಂದಿಯನ್ನು ತರಾಟೆಗೆ ತೆಗೆದುಕೊಂಡರು. ಅಧಿಕಾರಿಗಳು ಭೇಟಿ ವೇಳೆ ಅಲ್ಲೇ ಇದ್ದ ಪೋಷಕರು ವಸತಿ ಶಾಲೆ ಸಿಬ್ಬಂದಿ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಜಡ್ಜ್ ಭೇಟಿ. ಶಾಲೆಗೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷ ಹಾಗೂ ನ್ಯಾಯಾಧೀಶರಾದ ಸುನೀಲ್ ಕುಮಾರ್ ಅವರು ಭೇಟಿ ನೀಡಿ ವಸತಿ ನಿಲಯ ಮಕ್ಕಳೊಂದಿಗೆ ಪ್ರತ್ಯೇಕವಾಗಿ ಮಾತುಕತೆ ನಡೆಸಿದರು. ಇಲ್ಲಿನ ಸಮಸ್ಯೆಗಳ ಕುರಿತು ಮಕ್ಕಳಿಂದಲೇ ಮಾಹಿತಿ ಪಡೆದ ನಂತರ ಹಾಸ್ಟೆಲ್ನ ಅಡಿಗೆ ಕೋಣೆ, ವಾ ಮಕ್ಕಳ ವಾಸ್ತವ್ಯ ಕೊಠಡಿ ಸೇರಿ ಎಲ್ಲೆಡೆ ಪರಿಶೀಲನೆ ಮಾಡಿದ್ರು. ಈ ವೇಳೆ ತಮಗೆ ವೈರ್ನಿಂದ ಒಡೆ ಒಡೆಯುತ್ತಾರೆ, ಸರಿಯಾಗಿ ಊಟ ಕೊಡುವುದಿಲ್ಲ ಎಂದು ಮಕ್ಕಳು ಜಡ್ಜ್ ಮುಂದೆ ನೋವು ತೋಡಿಕೊಂಡ್ರು. ಆರರಿಂದ ಹತ್ತನೇ ತರಗತಿಯ ಮಕ್ಕಳು ಇನ್ನೂರೈವತ್ತು ಮಕ್ಕಳು ಈ ವಸತಿ ಶಾಲೆಯಲ್ಲಿ ಓದುತ್ತಿದ್ದಾರೆ. ಪ್ರಾಂಶುಪಾಲರು, ಶಿಕ್ಷಕರು, ವಾರ್ಡನ್ಗೆ ಇಲ್ಲೇ ವಸತಿ ವ್ಯವಸ್ಥೆ ಇದೆ. ಆದರೂ ವಾರ್ಡನ್ ಸರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿಲ್ಲ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಮತ್ತು ಇದೇ ಶಾಲೆಯಲ್ಲಿ ಹದಿನಾರು ವರ್ಷದ ವಿದ್ಯಾರ್ಥಿನಿಯೊಬ್ಬಳು ಮಾಧ್ಯಮದೆದುರೇ ಈ ಆರೋಪ ಮಾಡಿದ್ದು, ವಸತಿ ಶಾಲೆಯಲ್ಲಿ ಶೌಚಗುಂಡಿಗೆ ಇಳಿಸಿ ಬಳಸಿದ ಬೆನ್ನಲ್ಲೇ ಖಾಸಗಿ ವಿಡಿಯೋ ಮಾಡಿ ಹದಿನಾರು ವರ್ಷದ ವಿದ್ಯಾರ್ಥಿಯೊಬ್ಬಳನ್ನು ಹೆಣ್ಣು ಮಕ್ಕಳ ಖಾಸಗಿ ಫೋಟೋ ತೆಗೆಯಲಾಗಿದೆ ಎಂಬ ವಿಚಾರವ ಪ್ರಾಥಮಿಕ ತನಿಖೆಯ ವೇಳೆ ನನಗೆ ಗಮನಕ್ಕೆ ಬಂದಿಲ್ಲ ಅಂತೇಳಿ, ಈ ವಿಡಿಯೋ ಯಾರು ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ವಿಡಿಯೋ ಇದೆ ಎಂದು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಮೊರಾರ್ಜಿ ವಸತಿ ಶಾಲೆಯ ಹದಿನಾರು ವರ್ಷದ ವಿದ್ಯಾರ್ಥಿನಿ ಕಣ್ಣೀರು ಹಾಕಿದ್ದಾರೆ. ಮಕ್ಕಳ ಸ್ನಾನದ ಫೋಟೋ ಕೂಡ ತೆಗೆದಿದ್ದಾರೆ ಅಂತ ಮಾಹಿತಿಗಳು ಇದ್ದಾವೆ. ಶಾಲಾ ವಸತಿ ಗೃಹದಲ್ಲಿ ಬಟ್ಟೆ ಬದಲಿಸುವ ದೃಶ್ಯ ಕೂಡ ಸೆರೆ ಹಿಡಿದಿದ್ದಾರೆ ಅಂತೇಳಿ ವಸತಿ ಶಿಕ್ಷಣ ಸಂಸ್ಥೆಗಳ ಕಾರ್ಯನಿರ್ವಾಹಕ ನಿರ್ದೇಶಕ ನವೀನ್ ಕುಮಾರ್ ರಾಜು ಮಾತ್ರ ಈ ವಿಚಾರ ನನ್ನ ಗಮನಕ್ಕೆ ಬಂದಿದೆ ಎಂದು ಹೇಳಿದ್ದಾರೆ. ಯಾರು ಅಂತ ವಿಡಿಯೋ ಫೋಟೋ ತೆಗೆದಿದ್ದಾರೆ ಅಂತ ತನಿಖೆ ಮಾಡಲಾಗುವುದು. ಈ ಹಿಂದಿರುವ ಜಾಲಪತ್ತೆಗೆ ಪೊಲೀಸರು ಮತ್ತು ಪೋಷಕರು ಆತಂಕ ಪಡುವ ಅಗತ್ಯವಿಲ್ಲ. ಬಾಲಕಿ ಕಣ್ಣೀರನ್ನು ಇಟ್ಟಿದ್ದಾರೆ. ವಸತಿ ಗೃಹದಲ್ಲಿ ಬಟ್ಟೆ ಬದಲಾಯಿಸುವ ದೃಶ್ಯ, ಸ್ನೇಹಿತರ ಜೊತೆಗೆ ಓಡಾಡುವ ದೃಶ್ಯವನ್ನು ಯಾರೋ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ ಅಂತ ಮುಂದೆ ವಿಚಾರವನ್ನು ಹೇಳಿಕೊಂಡು ಕಣ್ಣೀರು ಹಾಕಿರುವ ವಿದ್ಯಾರ್ಥಿನಿ ವಿಡಿಯೋ ಚಿತ್ರೀಕರಣ ಯಾರು ಮಾಡೋ ಮಾಡಿದ್ದಾರೆ ಎಂಬುದು ಗೊತ್ತಿಲ್ಲ, ಇಂಥದೊಂದು ವಿಡಿಯೋ ಇದೆ ಎಂದು ಹೇಳಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯೊಬ್ಬರು ತೋರಿಸಿದ್ರು. ಘಟನೆ ಕುರಿತು ಮಕ್ಕಳ ಪೋಷಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಇಲ್ಲಿ ಹೆಣ್ಣು ಮಕ್ಕಳು ಬಟ್ಟೆ ಬದಲಾಯಿಸುವ, ಸ್ನಾನ ಸ್ನಾನ ಮಾಡುವ ಫೋಟೋಗಳನ್ನು ತೆಗೆದಿದ್ದಾರೆ. ಇದು ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಕಾರಣ ಅಂತೇಳಿ ಆ ಪೋಷಕರು ಆರೋಪವನ್ನು ವ್ಯಕ್ತಪಡಿಸಿದ್ದಾರೆ. ಇದಿಷ್ಟು ಸರ್ಕಾರಿ ಶಾಲೆ ಮೊರಾರ್ಜಿ ದೇಸಾಯಿಯಲ್ಲಿ ನಡೆದಿರುವಂಥದ್ದು ಹೇಯ ಕೃತ್ಯ ಬೆಳಕಿಗೆ ಬಂದಿದೆ. ಆದರೆ ಈ ಶೌಚಗುಂಡಿಯನ್ನು ಇಂದ ಅದರಲ್ಲೂ ಪರಿಶಿಷ್ಟ ಜಾತಿ ಮಕ್ಕಳ ಕಡೆಯಿಂದನೇ ಮಾಡಿಸಿದ್ದಾರೆ ಅನ್ನೋದು ಅಕ್ಷಮ್ಯ ಅಪರಾಧ. ನೋಡಿ, ಜಿಲ್ಲಾಡಳಿತ, ಆಯಾ ಜಿಲ್ಲಾಡಳಿತಗಳು ರಾಜ್ಯದಲ್ಲಿ ಸುಮಾರು ಐವತ್ತ್ಮೂರು ಸಾವಿರ ಜನರಲ್ ಶಾಲೆಗಳಿದ್ದಾವೆ. ಅಂದರೆ ಮಾಮೂಲಿ ಗೌರ್ಮೆಂಟ್ ಶಾಲೆಗಳು ಎಲ್ಲ ಹಳ್ಳಿಗಳಲ್ಲೂ ಇದ್ದಾವೆ. ಮತ್ತು ಇಪ್ಪತ್ತ್ಮೂರು ಸಾವಿರಕ್ಕೂ ಹೆಚ್ಚು ಪ್ರೌಢ ಪ್ರೌಢಶಾಲೆಗಳಿದ್ದಾವೆ. ವಸತಿ ಶಾಲೆಗಳು ಕಮ್ಮಿ ಅಂದರೂ ಕೂಡ ಒಂದು ಐನೂರಕ್ಕಿಂತ ಹೆಚ್ಚು ಮ ವಸತಿ ಶಾಲೆಗಳಿದ್ದಾವೆ. ಈ ಎಲ್ಲ ಶಾಲೆಗಳಲ್ಲೂ ಈ ಒಂದು ಕ್ಲೀನಿಂಗ್, ಶೌಚಗುಂಡಿ ಕ್ಲೀನಿಂಗಿಂದ ಸಮಸ್ಯೆ ಇದೆ ಸಮಸ್ಯೆ ಇದೆ ನೀರಿನ ಸಮಸ್ಯೆ ಇದೆ. ಇದ್ರ ಬಗ್ಗೆ ಯಾರು ಕೇರ್ ತಗೋಬೇಕು? ಎಲ್ಲವನ್ನೂ ಮುಖ್ಯೋಪಾಧ್ಯಾಯರ ಮೇಲೆ ಹಾಕಿದ್ರೆ ಇದೇ ಸಮಸ್ಯೆ ಬರ್ತಾ ಇರೋದು. ಇದ್ರ ಬಗ್ಗೆ ಜಿಲ್ಲಾಡಳಿತ ಎಷ್ಟು ಗಂಭೀರತೆ ಇದೆ ಅನ್ನೋದನ್ನು ಇಲ್ಲಿ ಈ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಕೋಲಾರದ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗೆ ಮೊದಲು ಏನಲ್ಲಿ ಅಟ್ರಾಸಿಟಿ ಕೇಸಾಗಿ ಬಂಧಿಸಬೇಕು. ಯಾಕಪ್ಪ ಅಂತಂದರೆ ಸಂಬಂಧಪಟ್ಟ ಅಧಿಕಾರಿಗಳು ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರೋದ್ರಿಂದ ಸಮಾಜ ಕಲ್ಯಾಣ ಇಲಾಖೆಗಳು ಏನು ಮಾಡ್ತಾ ಇದ್ದಾರೆ, ತಿಂಗಳಿಗೊಂದ್ಸತಿ ಅಟ್ಲೀಸ್ಟ್ ಹದಿನೈದು ದಿವಸಕ್ಕೆ ವಾರಕ್ಕೊಂದ್ಸತಿ ಆದರೂ ಸಪ್ರೇಟ್ ಇದಕ್ಕೆ ವ್ಯಕ್ತಿಗಳ ಸಿಬ್ಬಂದಿಗಳನ್ನು ನೇಮಿಸ್ಕೊಂಡು, ತಂತ್ರಜ್ಞರನ್ನು ನೇಮಿಸ್ಕೊಂಡು ಅದಕ್ಕೆ ಬೇಕಾದಂಥ ಒಂದು ಸ್ವಚ್ಛತೆ ಕಾರ್ಯಕ್ಕೆ ಬೇಕಾದಂಥ ಮಷಿನರೀಸ್ಗಳನ್ನ ಬಳಸ್ಕೊಂಡು ಶೌಚಗುಂಡಿಗಳನ್ನು ಅಥವಾ ಶೌಚಾಲಯಗಳನ್ನು ಕ್ಲೀನ್ ಮಾಡಿಸ್ಬೇಕು. ಇದು ಜವಾಬ್ದಾರಿ ಸರ್ಕಾರದ್ದು. ಸೊ ಮಕ್ಕಳ ಮೇಲೆ ಯಾಕೆ ಒತ್ತಾಕಬೇಕು ಮತ್ತು ಶಿಕ್ಷಕರ ಮೇಲೆ ಯಾಕೆ ಒತ್ತಾಕಬೇಕು? ಇಲ್ಲಿ ಶೌಚಾಲಯ ಕ್ಲೀನ್ ಮಾಡಲ್ಲ, ಮತ್ತು ಇವು ವಾರ್ಡನ್ ಕ್ಲೀನ್ ಮಾಡಲ್ಲ. ವಾರ್ಡನ್ ಹೋಗಿ ಕ್ಲೀನ್ ಮಾಡೋಕ್ಕಾಗುತ್ತಾ? ಪ್ರಿನ್ಸಿಪಾಲ್ರು ಹೋಗಿ ಕ್ಲೀನ್ ಮಾಡೋಕ್ಕಾಗುತ್ತಾ? ಶಿಕ್ಷಕರು ಹೋಗಿ ಕ್ಲೀನ್ ಮಾಡೋಕ್ಕಾಗುತ್ತಾ? ಕ್ಲೀನ್ ಮಾಡಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ. ಇದು ಸಮಾಜ ಕಲ್ಯಾಣ ಇಲಾಖೆ ಜವಾಬ್ದಾರಿ. ಯಾರೊಬ್ಬರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅನ್ನೋದು. ಈಗ ಎಲ್ಲ ವಿಡಿಯೋಗಳನ್ನು ತೆಗೆದಿದ್ರು, ಅವರ ವಿರುದ್ಧ ಈಗ ಶಿಕ್ಷಕನ ವಿರುದ್ಧ ಪೋಸ್ಕೋ ಕಾಯ್ದೆ ಇದಾಗಿದೆ. ಈ ಇಷ್ಟೊಂದು ಈ ಈ ಥರ ಘಟನೆಗಳು ನಡೆಯೋವರೆಗೂ ಏನಕ್ಕೆ ನಡೀತವೆ ಅಂತಂದರೆ, ಪರ್ಮನೆಂಟ್ ಶಿಕ್ಷಕರಿರಲ್ಲ, ಮತ್ತು ಶಿಕ್ಷಕರನ್ನ ಒಂದೇ ಶಾಲೆಯಲ್ಲಿ ಕೂಡ ಹಾಕೋದು, ಜಾತೀಯತೆ ಇವೆಲ್ಲವೂ ಕೂಡ ಇರೋದ್ರಿಂದ ಜಾಸ್ತಿ ಇಂಥದ್ದೊಂದು ಘಟನೆಗಳು ನಡೀಲಿಕ್ಕೆ ಕಾರಣ ಆಗಿದೆ. ಇಷ್ಟನ್ನು ಹೇಳ್ತಾ.